Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗ್ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭೂಮಿ ಬರ್ತಡೆ ಅಂತ ಹೇಳಿಬಿಟ್ಟು ಅಜಿತ್ ಕೂಡ ಏನೇನು ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಾಗಿ ಆಶ್ರಮಕ್ಕೆ ಬಂದಿರ್ತಾರೆ. ಹಾಗೆ ಆಶ್ರಮದಲ್ಲಿ ಇರುವಂಥ ಅನಾಥ ಮಕ್ಕಳಿಗೆ ಊಟ, ಬಟ್ಟೆ, ಸಿಹಿ ತಿಂಡಿಗಳನ್ನ ಅಂದರೆ ಕಜ್ಜಾಯ ಎಲ್ಲನೂ ಕೂಡ ಕೊಟ್ಬಿಟ್ಟು ಅವ್ರ ಮುಂದೆನೇ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಬಂದಿರಬೇಕಾದ್ರೆ ಈ ಕಡೆ ಇನ್ನೊಂದು ಕಡೆ ಲಕ್ಷ್ಮಿನೂ ಕೂಡ ಈ ಶಾರದಾ ಅವ್ರನ್ನ ಕರ್ಕೊಂಡು ಬರ್ತಾ ಇರ್ತಾರೆ. ಆದರೆ ಶಾರದಾ ಅವರು ನಾನು ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿ ಹಠಾನ ಮಾಡ್ತಾ ಇರ್ತಾರೆ. ಹಾಗೆ ಈ ಇಲ್ಲಿ ಅಶ್ವಿನಿ ಅವರ ರೌಡಿ ಗ್ಯಾಂಗ್ ಕೂಡ ಅಲ್ಲೇ ನಿಂತಿರ್ತಾರೆ. ಹಾಗೆ ಆಶ್ರಮಕ್ಕೆ ಬಂದಿರ್ತಾರೆ. ಇನ್ನು ಅಶ್ವಿನಿ ಹುಡುಗರಿಗೆ ಫೋನ್ ಮಾಡಿಬಿಟ್ಟು, ಅಂದರೆ ರೌಡಿಗಳಿಗೆ ಫೋನ್ ಮಾಡಿ ಎಲ್ಲಿದ್ದೀರಾ ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇರ್ತಾರೆ. ಮೇಡಮ್, ನಾನಿವಾಗ ಆಶ್ರಮಕ್ಕೆ ಬಂದಿದ್ದೀವಿ, ಹತ್ರನೇ ಇದ್ದೀವಿ, ಆ ಆ ಹೆಂಗ್ಸನ್ನ ನಾನು ಇವತ್ತು ನಾನು ನೋಡಿದ್ವಿ, ಏನಾದರೂ ಮಾಡಿ ಇಲ್ಲಿಂದ ಕರ್ಕೊಂಡು ಬಂದೇ ಬರ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಇಷ್ಟೊತ್ತಾದರೂ ಕೂಡ ನೀವು ಈ ಆ ಕೆಲಸನ ಮಾಡಿಲ್ಲ ಅಂತ ಹೇಳಿಬಿಟ್ಟು ಅಶ್ವಿನಿ ಹುಡುಗರಿಗೆ ಬೈತಾ ಇರ್ತಾಳೆ. ಇನ್ನು ಮನೆಯವರೆಲ್ಲರೂ ಕೂಡ ಭೂಮಿಗೆ ಇನ್ನೊಂದು ಇನ್ನೊಂದು ರೀತಿಯಾದ ಉಡುಗೊರೆಯನ್ನು ತಗೊಂಡು ಬಂದಿರ್ತಾರೆ. ಎಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಭೂಮಿ ಕೈಯಲ್ಲಿ ಕೇಕ್ನ ಕಟ್ ಮಾಡಿಸಿ ಇವತ್ತು ಅವಳ ಒಂದು ಹುಟ್ಟುಹಬ್ಬನ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಅಜಿತ್ ಕೂಡ ಅಂದ್ಕೊಂಡಿರ್ತಾನೆ. ಭೂಮಿ ನಮ್ಮ ಮನೆ ಸೊಸೆಯಾಗಿ ಬಂದಿರೋದು ನಮ್ಮ ಅದೃಷ್ಟ, ಅವಳು ನಮ್ಮ ಮನೆ ಮಹಾಲಕ್ಷ್ಮಿ ಅಂತ ಹೇಳಿಬಿಟ್ಟು ಸಂಗೀತ ಅವರು ಕೂಡ ಭೂಮಿನ ತುಂಬಾ ಹೊಗಳ್ತಾ ಇರ್ತಾರೆ. ಹಾಗೆ ಈ ರೀತಿ ಎಲ್ಲರೂ ಕೂಡ ಆಚರಣೆನ ಮಾಡಬೇಕು ಅಂತ ಹೇಳಿಬಿಟ್ಟು ಜೊತೆ ಜೊತೆಯಾಗಿ ಎಲ್ಲರೂ ನಿಂತ್ಕೊಂಡಿರ್ತಾರೆ. ಹಾಗೆ ಆದರೆ ಅಜಿತ್ ಮಾತ್ರ ಈ ಒಂದು ಕ್ಷಣದಲ್ಲಿ ಅವನು ಎಲ್ಲೋ ಒಂದು ಭೂಮಿ ಹತ್ರದಿಂದ ನೋಡೋಕೆ ನನಗೆ ಇಷ್ಟ ಇಲ್ಲ, ದೂರದಿಂದನೇ ನಾನು ನೋಡಿ ಕಣ್ ತುಂಬ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ದೂರದಿಂದನೇ ನೋಡ್ತಾ ಇರ್ತಾನೆ. ಅವಳು ಎಷ್ಟು ಖುಷಿಯಾಗಿರ್ತಾಳೆ ಅದನ್ನೆಲ್ಲನೂ ಕೂಡ ದೂರದಿಂದನೇ ನೋಡ್ತಾ ಇರ್ತಾನೆ. ಹಾಗೆ ಅಜಿತ್, ಏ ಅಜಿತ್, ನೀನು ಯಾಕೋ ಅಲ್ಲಿ ನಿಂತ್ಕೊಂಡಿದ್ಯಾ, ಬಾರೋ ಇಲ್ಲಿಗೆ ಅಂತ ಹೇಳಿಬಿಟ್ಟು ಹೇಳಿ ಕರಿತಾ ಇರಬೇಕಾದ್ರೆ, ಇಲ್ಲ ಅಮ್ಮ, ನನಗೆ ಇಲ್ಲೇ ಕಂಫರ್ಟ್ ಆಗಿದೆ, ನಾನು ಇಲ್ಲಿಂದನೇ ನೋಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಹೇಳಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆವಾಗ ಹೇಗಿರ್ತೀಯ ನೀನು ಅನ್ನೋದು ಗೊತ್ತೇ ಗೊತ್ತೇ ಆಗೋದಿಲ್ಲ ಕಣ ಕಣೋ ನೀನು ಅಂತ ಹೇಳಿಬಿಟ್ಟು ಸಂಗೀತ ಅವರು ಅಜಿತ್ಗೆ ಬೈತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಅಶ್ವಿನಿ ಅಲ್ಲಿಗೆ ಬರ್ತಾಳೆ. ಅಶ್ವಿನಿ ಎನ್ ಬಂದು ಎಲ್ಲರ ಮುಂದೆ ನಿಂತ್ಕೊಂಡಾಗ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ, ನಿನ್ನ ಮುಖ ನೋಡೋದಿಕ್ಕೂ ನಮಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಅಶ್ವಿನಿಗೆ ಬೈತಾ ಇರಬೇಕಾದ್ರೆ, ಈ ಕಡೆ ನೋಡಿ ಇವಾಗ ನನಗೆ ಏನು ಏನು ಹೇಳಿದ್ರು ನಿಮಗೆ ನಂಬೋದಕ್ಕೆ ಆಗ್ತಾ ಇಲ್ಲ ಅಲ್ವಾ, ನಾನೇ ನಿಮ್ಮ ಮಗಳು ಅಪ್ಪ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವರು ಶ್ರವಣ್ ಹತ್ರನೂ ಕೂಡ ಮಾತಾಡೋದಕ್ಕೆ ಬರ್ತಾಳೆ. ಆಗ ಶ್ರವಣ್, ನಿನ್ನ ಮುಖ ನನಗೆ ನೋಡೋದಕ್ಕೆ ನನಗೆ ತುಂಬ ನನಗೆ ಇಷ್ಟನೇ ಇಲ್ಲ, ಇಲ್ಲಿಂದ ಹೊರಟೋಗು ನೀನು, ಒಂದು ಮಾತಾಡಿದ್ರು ಕೂಡ ನಾನು ಇದು ಅದನ್ನು ಕೇಳಿಸ್ಕೊಳ್ಳೋದಕ್ಕೂ ತಯಾರಿಲ್ಲ, ಹೊರಟೋಗು ಇಲ್ಲಿಂದ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಕೂಡ ಜೋರಾಗಿ ಬೈತಾ ಇರ್ತಾರೆ. ಆದರೆ ಈ ರೀತಿ ಬೈತಾ ಇರಬೇಕಾದ್ರೆ ಈ ಕಡೆ ಹೋಗ್ತೀನಿ ಅಂತ ಹೇಳಿಬಿಟ್ಟು, ಆದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾನೇ ಈ ಮಗಳು ಮನಸ್ವಿನಿ ಅಂತ ಹೇಳಿ ನೀವೇ ನನ್ನನ್ನು ಹತ್ರ ಕರ್ಕೊ ಕರೆಯೋ ಹಾಗೆ ಆಗತ್ತೆ, ನೋಡ್ತಾ ಇರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಅಶ್ವಿನಿಯವರು ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ಬೇಕು ಹೋಗ್ತಾ ಇರ್ತಾಳೆ. ಕಣ್ಣೀರು ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ರೀತಿ ಹೋಗ್ತಾ ಇರಬೇಕಾದ್ರೆ ಅಲ್ಲಿಗೆ ದೇವ್ಯಾನಿ ಬರ್ತಾಳೆ. ದೇವ್ಯಾನಿ ಬರ್ತಿರ್ಬೇಕಾದ್ರೆ ಈ ಕಡೆ ಒಬ್ಬೊಬ್ರಿಗೂ ಕೂಡ ಒಬ್ಬೊಬ್ಬರು ಹಾಗೆ ಎದುರು ಬದುರು ಹಾಕ್ತಾರೆ. ಇನ್ನು ಒಬ್ರನ್ನ ಒಬ್ಬರು ಗುರಾಯಿಸ್ಕೊಳ್ತಾ ಇರ್ತಾರೆ. ಇನ್ನು ಏನು ಮಾತಾಡೋದು ಏನು ಮಾತಾಡೋದೇ ಇಲ್ಲ. ಅಲ್ಲಿಂದ ಅಶ್ವಿನಿ ಹೊರಟೋಗ್ತಾ ಹೋಗ್ಬಿಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ದೇವ್ಯಾನಿ ಅಮ್ಮ ಅಂತ ಹೇಳಿಬಿಟ್ಟು ಭೂಮಿಯವರು ಬರ್ತಾ ಇರ್ತಾರೆ. ಅಯ್ಯೋ ಭೂಮಿ, ಅದನ್ನೆಲ್ಲ ಬಿಟ್ಟಾಕೋ, ಇವಾಗ ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಇವತ್ತು ನಿನ್ನ ಬರ್ತಡೇ ಭೂಮಿ, ನೀನು ಖುಷಿಯಾಗಿ ಖುಷಿ ಖುಷಿಯಾಗಿ ಇರಬೇಕು ಅಂತ ಹೇಳಿ ಈ ದೇವ್ಯಾನಿ ಭೂಮಿಗೆ ಹೇಳ್ತಾ ಇರ್ತಾಳೆ. ವಿಶ್ನ ಮಾಡ್ತಾ ಇರ್ತಾಳೆ, ಹಗ್ ಮಾಡಿಕೊಂಡು ವಿಶ್ ಮಾಡ್ತಾ ಇರ್ತಾಳೆ. ಇವಾಗ ನೀನು ಕಣ್ಣೀರು ಹಾಕೋ ಹಾಕಬಾರ್ದು ಭೂಮಿ, ನಾನಿವಾಗ ನಿನಗೆ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಭೂಮಿ ಕೈಯಲ್ಲಿ ಕೇಕನ್ನು ಕಟ್ ಮಾಡಿಸ್ತಾರೆ. ಹಾಗೆ ಭೂಮಿನೂ ಕೂಡ ತುಂಬಾ ಖುಷಿಯಾಗಿ ಕೇಕನ್ನು ಕಟ್ ಮಾಡ್ತಾ ಇರ್ತಾರೆ. ಎಲ್ರೂ ಸಹ ಕೇಕನ್ನು ತಿನ್ನಿಸ್ತಾ ಇರಬೇಕಾದ್ರೆ ಇನ್ನು ಅಜಿತ್ ಹತ್ರ ಬರ್ತಾಳೆ. ಬಂದ್ಬಿಟ್ಟು ಸಾಹೇಬ್ರೆ ಕೇಕು ಅಂತ ಹೇಳಿ ಈ ಕಡೆ ಪ್ರೀತಿಯಿಂದ ಅಜಿತ್ಗೆ ಕೇಕನ್ನು ತಿನ್ಸೋಕ್ಕೆ ತಿನ್ನಿಸ್ತಾ ಇರ್ತಾಳೆ. ಬರೀ ಕೇಕ್ ತಿಂದ್ಬಿಟ್ರೆ ಆಯಿತಾ ಸಾಹೇಬ್ರೆ, ನನಗೆ ಗಿಫ್ಟ್ ಕೊಡೋದಿಲ್ವಾ ಅಂತ ಹೇಳಿಬಿಟ್ಟು ಇವತ್ತು ನೀವು ನನಗೆ ಗಿಫ್ಟ್ ಕೊಡೋವರೆಗೂ ಕೂಡ ನಾನು ನಿಮ್ಮನ್ನು ಬಿಡಲ್ಲ, ಕೊಡಬೇಕು ಅಂತ ಹೇಳಿ ಭೂಮಿ ಕೇಳ್ತಾ ಇರಬೇಕಾದ್ರೆ ಗಿಫ್ಟ್ ತಾನೇ, ನಾನೇ ನಿನಗೆ ಗಿಫ್ಟ್ ಆಗಿದ್ದೀನಲ್ಲ ಭೂಮಿ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಸಾಹೇಬ್ರೆ, ನೀವು ಈ ರೀತಿ ಎಲ್ಲ ಮಾತಾಡೋ ಹಾಗೇ ಇಲ್ಲ, ನನಗೆ ನೀವು ಗಿಫ್ಟ್ ಕೊಡಬೇಕು ಅಷ್ಟೇ ಇವತ್ತು ಅಂತ ಹೇಳಿ ಭೂಮಿಯವರು ಹೇಳ್ತಾ ಇರಬೇಕಾದ್ರೆ ಕೇಳ್ತಾ ಇರ್ಬೇಕಾದ್ರೆ ಸರಿ ಬಿಡು ಕೊಡ್ತೀನಿ ಅಂತ ಹೇಳಿ ಅಜಿತ್ ಅವರು ಕೂಡ ಹೇಳ್ತಾ ಇರ್ತಾರೆ, ಒಪ್ಕೊಳ್ತಾರೆ. ಸಹಿ ಸರಿ ಸಾಹೇಬ್ರೆ, ನಾನಿವತ್ತು ತುಂಬಾ ತುಂಬ ಕೆಲಸ ಇದೆ ನನಗೆ, ಸರಿನಾ, ಇವಾಗ ಕೇಕ್ ಕಟ್ ಮಾಡಿ ಮಾಡಿದ್ದಾಯಿತು, ಮನೆಯವರೆಲ್ಲರೂ ಕೂಡ ನಿಮಗೋಸ್ಕರ ಅಲ್ಲಿ ಕಾಯ್ತಾ ಇರ್ತಾರೆ, ಬನ್ನಿ ಹೋಗೋಣ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿನೂ ಸಹ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಹಾಡೋ ಒಂದೊಂದು ಮಾತು ಕೂಡ ಅಜಿತ್ಗೆ ಏನೋ ಒಂಥರ ಖುಷಿನ ತಂದುಕೊಡ್ತಾ ಇರುತ್ತೆ. ಆದರೆ ಅಜಿತ್ ಅಂತೂ ಅವಳ ಪ್ರೀತಿಯಲ್ಲಿ ಮುಳುಗೋಗಿರ್ತಾನೆ. ಹಾಗೆ ಆದರೆ ಇದೆಲ್ಲ ಭೂಮಿಗೆ ಅರ್ಥ ಆಗ್ತಾನೆ ಇರಲ್ಲ. ಅಯ್ಯೋ ಏನಿದು, ಭೂಮಿ ಮಾತ್ರ ನಾವಿಬ್ಬರು ಜಸ್ಟ್ ಕಾಂಟ್ರಾಕ್ಟ್ ಮದುವೆ ಆಗಿರೋದು ಅನ್ನೋದೇ ಅವಳ ಮನಸ್ಸಲ್ಲಿದೆಯಲ್ಲ, ಸ್ವಲ್ಪ ದಿವಸದಿಂದ ದಿವಸದಲ್ಲಿ ನಾವಿಬ್ಬರು ದೂರ ಆಗ್ತೀವಿ ಅನ್ನೋ ಒಂದು ಭ್ರಮೇಲೇ ಇರ್ತಾಳೆ. ಆದರೆ ಅಜಿತ್ ಮಾತ್ರ ಸಾಯೋವರೆಗೂ ಕೂಡ ಭೂಮಿ ಕೊನೆವರೆಗೂ ನನ್ನ ಜೊತೆಯಾಗಿ ಇರಬೇಕು ಅಂತ ಹೇಳಿ ಬಯಸ್ತಾ ಇರ್ತಾನೆ. ಆದರೆ ಈ ರೀತಿ ಎಲ್ಲ ಕೇಕನ್ನು ಕಟ್ ಮಾಡಿದ್ಮೇಲೆ ಒಬ್ರಿಗೊಬ್ರು ತಿಂತ ತಿನ್ನಿಸ್ತಾ ಇರ್ತಾರೆ, ಹಾಗೆ ಖುಷಿಯಾಗಿರ್ತಾರೆ. ಇದೆಲ್ಲ ಆದ ಟೈಮ್ಗೆ ಇನ್ನೇನು ಎಲ್ಲರೂ ಸಹ ಒಂದೊಂದು ಒಂದೊಂದು ಕಡೆ ಹೋಗಬೇಕು. ಅಷ್ಟರಲ್ಲಿ ಈ ಕಡೆ ಶಾರದಾನ ಕರ್ಕೊಂಡು ಲಕ್ಷ್ಮಿ ಅವರು ಬರ್ತಾ ಇರ್ತಾರೆ. ಬರಬೇಕಾದ್ರೆ ಈ ಶಾರದಾ ಅಶ್ವಿನಿನ ನೋಡಿ ತುಂಬಾ ಭಯ ಬಿದ್ದು ಹೋಗ್ತಾ ಇರ್ತಾರೆ. ಇಲ್ಲ, ನಾನಿಲ್ಲಿಗೆ ಬರೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇದೆ, ನಾನು ಇಲ್ಲಿಂದ ಹೊರಡ್ಬಿಡು ಹೊರಟೋಗ್ಬೇಕು ಅಂತ ಹೇಳ್ಬಿಟ್ಟು ಶಾರದಾ ಅವರು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಆದರೆ ಈ ಲಕ್ಷ್ಮಿ ಇದ್ದವರು, ಅಕ್ಕ ಏನಾಯಿತು ನಿಮಗೆ, ಅಲ್ಲ ಕವಿತಕ್ಕ ಸುಮ್ಮನೆ ಯಾಕೆ ಇಷ್ಟೊಂದು ಇದು ಮಾಡ್ತಾಯಿದ್ದೀರಿ, ಚೆನ್ನಾಗಿದ್ದೀರಲ್ಲ, ಯಾಕೆ ಈ ರೀತಿ ಮಾಡ್ತಾಯಿದ್ದೀರಾ, ಬನ್ನಿ ಅಂತ ಹೇಳಿ ಈ ರೀತಿ ಆಡ್ತಾಯಿದ್ದೀರಾ, ನಿಮ್ಗೆ ಏನಾಗಿದೆ ಅಂತ ಹೇಳ್ಬಿಟ್ಟು ಈ ಕಡೆ ಏನಾಗಿದೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ನೀವು ಸ್ವಲ್ಪ ಇಲ್ಲೇ ನಿಂತಿರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಭೂಮಿಗೆ ಫೋನ್ನ ಮಾಡೋದಕ್ಕೆ ಹೋಗ್ತಾಳೆ. ಆಗ ಅಕ್ಕ ಎಲ್ಲಿದ್ದೀರಾ, ಲಕ್ಷ್ಮಕ್ಕ ಬೇಗ ಬನ್ನಿ, ಇಷ್ಟೊತ್ತಾದರೂ ಕೂಡ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನೀವು ಅಂತ ಹೇಳಿ.